ಸೊ ಕೆಲವರು ಅವ್ರು ಹೇಳ್ತಾರೆ ಅವನು ಓನರ್ ಹೇಳ್ತಾನೆ ಮನೆಯವ ನನಗೆ ಗೊತ್ತೇ ಇಲ್ಲ ಯಾವ ಇದ್ದಾವೆ ಅಂತ ಹೇಳಿ ಇದು ವ್ಯವಸ್ಥೆಯನ್ನ ಹಾಳು ಮಾಡ್ತೀರಿ ಇವತ್ತು ಈ ದೇಶದಲ್ಲಿ ಮತದ ಮತ ಮತಗಳನ್ನ ಕದಿಯೋದ್ರ ಮೂಲಕ ಚುನಾವಣಾ ಅಂದರೆ ಮತಗಳ ಮತಗಳತನ ಬಗ್ಗೆ ಅರಿವು ಮೂಡಿಸಲು ಬಿಹಾರದಲ್ಲಿ ಚುನಾವಣೆ ನಡೀತಾ ಇದೆ ಆ ಚುನಾವಣೆಯಲ್ಲಿ ಸಂದರ್ಭದಲ್ಲಿ ನಮ್ಮ ಕೇಂದ್ರದ ನಾಯಕ ರಾಹುಲ್ ಗಾಂಧೀಜಿಯವರು ಮತಗಳ್ಳತನ ಆಗಿದೆ ಅಂತ ಪದೇ ಪದೇ ಆರೋಪ ಮಾಡ್ಕೊಂಡು ಬರ್ತಾ ಇದ್ರು ಅದಕ್ಕೆ ಚುನಾವಣೆ ಆಯೋಗ ಏನೋ ಒಂಥರ ಏನಂದರೆ ಒಂಥರ ತಾರತಮ್ಯ ಮಾಡೋಂಗೆ ಕ್ರಮಗಳನ್ನ ತಗೊಂಡಿದೆ ಇದು ಮಾಡ್ತು ಅದ್ರ ಅದ್ರ ವಿರುದ್ಧ ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ಅದು ದುಣಿ ಎತ್ತಬೇಕು ಅಂತ ಇವತ್ತು ಮತಗಳತನ ವಿರುದ್ಧ ಸಿಹಿ ಸಂಗ್ರಹ ಮಾಡೋಕ್ಕೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ನಮ್ಮ ನಗರ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವ ನಡೀತಾ ಇದೆ ಇದು ಖಂಡಿತವಾಗಲೂ ಒಂದು ಒಳ್ಳೆಯ ಇದು ಯಾಕೆ ಈ ಥರ ಪದೇ ಪದೇ ಪರೇ ಪರೇ ಮತಗಳತನ ಯಾಕೆ ಯಾಕೆ ಆಗ್ತಾ ಇದೆ ಅದರದ್ದು ಏನು ಕ್ರಿಯೇಟಿವಿಟಿ ಏನು ಅನ್ನೋದನ್ನು ಖಂಡಿತಕ್ಕೋಸ್ಕರ ಇವತ್ತು ಸಹಿ ಸಂಗ್ರಹ ಮಾಡಿದ್ದೀವಿ ಹಾಗೇ ಇದರಿಂದ ಖಂಡಿತವಾಗಲೂ ನಾವು ಮುಂದಿನ ಬಿಹಾರ ಚುನಾವಣೆಯಲ್ಲಿ ಉತ್ತಮವಾದ ಇಂಡಿಯಾ ಕೂಟ ಬರುತ್ತೆ ಅನ್ನೋದನ್ನ ಖಂಡಿತವಾಗಲೂ ನಮ್ಮ ಭವಿಷ್ಯ ಸಿ ಎಮ್ ನುಡಿದಿದ್ದಾರೆ ಅದು ಭವಿಷ್ಯ ಸುಳ್ಳಾಗಲ್ಲ ಯಾಕಂದರೆ ನಾವು ಕಾಂಗ್ರೆಸ್ ಅವರು ಯಾವತ್ತು ಗಾಂಧೀಜಿ ಪರ ಗಾಂಧೀಜಿ ಪರ ಇದ್ದೀವಿ ಅಹಿಂಸೆ ಪರ ಇದ್ದೀವಿ ಅದಕ್ಕಾಗಿ ನಾವು ಇವತ್ತು ವಿರುದ್ಧ ಒಂದು ಅಭಿಯಾನ ಹಮ್ಮಿಕೊಂಡು ಅಭಿಯಾನ ಇವತ್ತಿಂದ ಸ್ಟಾರ್ಟ್ ಆಗಿ ಮೊದಲು ಮೊದಲೇನಾದ್ರು ಮಾಡಿಲ್ಲ ಆಗಲೇ ಚಾಮರಾಜ ನರಸಿಂಹರಾಜ ಎಲ್ಲ ಕ್ಷೇತ್ರಗಳಲ್ಲೂ ಆಗಿದೆ ಇದು ಜಿಲ್ಲಾ ಕಾಂಗ್ರೆಸ್ ಹಾಗೂ ನಗರ ಕಾಂಗ್ರೆಸ್ ವತಿಯಿಂದ ಮಾಡ್ತಾ ಇದ್ದಾರೆ ಎಲ್ಲ ಕಡೆ ಆಗ್ತಾ ಇದೆ ಸರ್ ಮಂಡ್ಯ ಮೈಸೂರು ಎಲ್ಲ ಕಡೆ ಆಗ್ತಾರೆ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಜಿಲ್ಲೆಗಳಲ್ಲ ಸರ್ ನಿಮ್ಮ ಹೆಸರು ಸುನಿಲ್ ನಾರಾಯಣ್ ರಾಜ್ಯ ಉಪಾಧ್ಯಕ್ಷ ಕೆಪಿಸಿಸಿ ಆಫರ್ ಇಂತ ಕಾಲ್